ಮನೆಯ ಅಗತ್ಯ ವಸ್ತುಗಳ ಖರೀದಿಗೆ ದುಬಾರಿ ಬೆಲೆ ಕೊಡ್ತಿದ್ದೀರಾ? ಹಾಗಿದ್ರೆ ಇನ್ ಮುಂದೆ ಈ ಚಿಂತೆ ಬಿಡಿ. ನಿಮಗೆ ಕಡಿಮೆ ದರದಲ್ಲಿ ಸಾಮಗ್ರಿಗಳು ಬೇಕೆಂದ್ರೆ ಬನ್ನಿ ಶಿವಮೊಗ್ಗದ ಎಸ್ಆರ್ ಪ್ರಾವಿಷನ್ ಸ್ಟೋರ್ಗೆ. ಉರ್ದು ಬಜಾರ್ನಲ್ಲಿರುವ ಈ ಸ್ಟೋರ್ನಲ್ಲಿ ನಿಮಗೆ ಸಿಗಲಿದೆ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು. ನಮ್ಮ ಅಂಗಡಿಯಲ್ಲಿ ಒಳ್ಳೆಯ ಅತ್ಯುತ್ತಮ ಸಾಮಗ್ರಿಗಳು ದೊರೆಯುತ್ತವೆ. ಒಮ್ಮೆ ಭೇಟಿ ಕೊಡಿ ಅಂತಾರೆ ಎಸ್ಆರ್ ಪ್ರಾವಿಷನ್ ಸ್ಟೋರ್ ಮಾಲೀಕರಾದಂಥ ಎಸ್ಆರ್ ಸೈಯದ್ ಗೌಸ್, ಸೈಯದ್ ಪೀರ್ ಗೌಸ್, ಸೈಯದ್ ನದೀಂ ಗೌಸ್ ಹಾಗೂ ಇವರ ಕುಟುಂಬದವರು. ಇದೇ ವೇಳೆ ನಾಡಿನ ಸಮಸ್ತ ಜನರಿಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ.
ಎಲ್ಲರಿಗೂ ಶುಭಾಶಯಗಳು. ಕಾರಣ ಏನಪ್ಪ ಅಂದರೆ, ಎಲ್ಲರೂ ಸೇರಿ ನಾವೆಲ್ಲ ಒಂದಾಗಿ ಒಂದು ವ್ಯವಹಾರಗಳು ಮಾಡ್ತಾ ಇದ್ದೇವೆ ಅಂದರೆ ಯಾವುದೇ ಏನು ಶಿವಮೊಗ್ಗದಲ್ಲಿ ಆರಾಮಾಗಿ ಎಲ್ಲ ಚೆನ್ನಾಗಿದ್ದೇವೆ. ಅವರು ನಾವು ಎಲ್ಲರೂ ಒಟ್ಟಿಗೆ ಒಂದು ವ್ಯವಹಾರ ಮಾಡಿಕೊಂಡು ಒಂದು ಏನೂ ಇಲ್ಲಂಗೆ, ಎಲ್ಲರಿಗೂ ತೊಂದರೆ ಇಲ್ಲಂಗೆ, ಯಾರಿಗೂ ತೊಂದರೆ ಇಲ್ಲಂಗೆ ವ್ಯವಹಾರಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಕಾರಣ ಏನಪ್ಪ ಅಂದರೆ, ನಾವೆಲ್ಲ ಈ ಸತಿ ಹಬ್ಬ ಒಂದಾಗಿದ್ದರಿಂದ, ಎರಡು ಹಬ್ಬ ಒಂದು ಬಂದಿದ್ರಿಂದ ಎಲ್ಲರಿಗೂ ಅನುಕೂಲ ಇದೆ. ಒಂದು ಕಡೆಗೆ ಬಿರಿಯಾನಿ ಇದೆ, ಒಂದು ಕಡೆಗೆ ಹೋಳಿಗೆ ಇದೆ. ಎಲ್ಲರಿಗೂ ಶುಭಾಶಯಗಳು ರಂಜಾನಿಂದ ಮತ್ತು ಉಗಾದಿಗಳು. ಹೆಚ್ಚಿಗೆ 35 ವರ್ಷದ ಮೇಲೆ ಆತಿಗೆ ಅಂಗಡಿಯಲ್ಲಿ, 40 ವರ್ಷದ ಹತ್ರನೇ ಆಗ ಹೋಗ್ಬಿಡ್ತು. ಗಾಂಧಿ ಬಜಾರದಲ್ಲಿ ನಾವು ಇಟ್ಕೊಂಡು ಅಂಗಡಿಯಲ್ಲಿ, ನಮ್ಮ ಸೋನಾ ಸ್ಟೋರ್ ಗಾಂಧಿ ಬಜಾರಲ್ಲಿ ಶಿವಮೊಗ್ಗದಲ್ಲಿ ಒಂದು ವ್ಯವಹಾರ ಅಂದ್ರೆ ದೇವ್ರ ದೃಷ್ಟಿಯಿಂದ ಒಳ್ಳೆ ಎಲ್ಲ ಹೆಸರು ತೊಗೊಂಡಿದ್ದೀವಿ. ಒಳ್ಳೆ ಅನುಕೂಲವಾಗಿ ಎಲ್ಲರಿಗೂ ಒಂದು ಲೈಟು, ಐಟಮು, ಕ್ವಾಲಿಟಿ ಎಲ್ಲ ಮೇಂಟೈನ್ ಮಾಡ್ತೀವಿ. ಯಾರಿಗೂ ಏನು ಇಲ್ಲಂಗೆ ಇವತ್ತುವರೆಗೂ. ಎಲ್ಲರಿಗೂ ಶುಭಾಶಯಗಳು.
ನಾಡಿನ ಸಮಸ್ತ ಬಾಂಧವರಿಗೆ ಈದ್ ಮಿಲಾದ್ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳು.